ಈ ಜಾತ್ರಾ ಮಹೋತ್ಸವದ ವೈಶಿಷ್ಟ್ಯ ಏನಂದ್ರೆ, ಅನಾದಿ ಕಾಲದಿಂದನೂ ಪುರಾತನವಾದ ದೇವಸ್ಥಾನ ಇದು. ಪುರಾತನ ಕಾಲದಿಂದನೂ ಮೂರು ದಿನ ಇದು ತೇರು ಬಂಡಿ ಕೊಂಡ ನಡೀತಾ ಇತ್ತು. ಆದರೆ ಎರಡು ಸಾವಿರದ ಎರಡನೇ ಇಸ್ವಿಲಿ ಎರಡು ಸಾವಿರದ ಎರಡರಲ್ಲಿ ಜ ದನಗಳ ಜಾತ್ರೆ ಮಾಡ್ಬೇಕಂತ ಮನ್ಸಿಗೆ ಬಂದು ಇಪ್ಪತ್ನಾಲ್ಕು ವರ್ಷ ಈಗ ದನಗಳ ಜಾತ್ರೆ ಶುರುವಾಗಿ ಇಪ್ಪತ್ನಾಲ್ಕು ವರ್ಷನೂ ಕೂಡ ತುಂಬ ಚ ವಿಜೃಂಭಣೆಯಿಂದ ವರ್ಷದಿಂದ ವರ್ಷಕ್ಕೆ ತುಂಬ ಇಂದ ಆ, ನಡೀತಾ ಇರುವಂಥ ಜಾತ್ರೆ ಅದು. ಖಾಸಗಿ ಒಡ ಒಡೆತನದ ಜಾತ್ರೆ ಇದು. ಯಾಕೆ ಅಂತಂದ್ರೆ ಖಾಸಗಿ ಒಡೆತನದ ಜಾತ್ರೆ ಕರ್ನಾಟಕದಲ್ಲೇ ನಂಬರ್ ಒನ್ ಅಂತ ನಾನು ಅನ್ಕೊಂಡಿದ್ದೀನಿ. ಅದರಿಂದ ಈ ವರ್ಷನೂ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ರೈತರು ಕರ್ನಾಟಕದಿಂದ ಎಲ್ಲ ಎಲ್ಲ ಜಿಲ್ಲೆಯಿಂದ ಬಂದಿರೋ ರೈತರು ಭಾಗವಹಿಸಿದ್ದಾರೆ. ತುಂಬ ಯಶಸ್ವಿಯಾಗಿ ಜಾತ್ರಾ ಮಹೋತ್ಸವ ನಾಳೆಗೆ ಮುಗಿಯುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಪ್ರೈಸ್ ಏನೇನು ಕೊಡ್ತಾ ಇದ್ದೀರಾ ಪ್ರೈಸು?
ಪ್ರೈಸು ನಾವು ಪ್ರತಿ ವರ್ಷ ಸ್ಟಾರ್ಟಿಂಗ್ ಇಪ್ಪತ್ನಾಲ್ಕು ವರ್ಷದಿಂದನೂ ನಾವು ಚಿನ್ನದೇ ಪ್ರೈಸು. ಅದು ಎಲ್ಲ ಕ್ಯಾಟಗಿರಿನೂ ಐದೈದು ಜನಕ್ಕೆ ನಾವು ಪ್ರೈಸ್ ಕೊಡ್ತೀವಿ ಎಲ್ಲ ಕ್ಯಾಟಗಿರಿನಲ್ಲೂ. ಅದರಿಂದ ನೂರ ಹತ್ತು ಗ್ರಾಮ್ ನಾವು ಪ್ರೈಸು ರೈತರು ಕೊಡ್ತೀವಿ. ಆದ್ರೂ ಪಾಪ ಏನೇನು ಅಲ್ಲ, ನಾವು ಕೊಡುವಂಥ ಪ್ರೈ ಪ್ರೈಸು ಅವರು ಉತ್ತೇಜನ ಮಾಡ್ಲಿಕ್ಕೋಸ್ಕರ ಕೊಡುವಂಥ ಪ್ರೈಸು. ಅವರು ತುಂಬ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಅದರಿಂದ ನಾವು ಕೊಡುವಂಥ ಪ್ರೈಸು ಅಂತ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ರೈತರು ಕರ್ನಾಟಕದಿಂದ ಎಲ್ಲ ಎಲ್ಲ ಜಿಲ್ಲೆಯಿಂದ ಬಂದಿರೋ ರೈತರು ಭಾಗವಹಿಸಿದ್ದಾರೆ. ತುಂಬ ಯಶಸ್ವಿಯಾಗಿ ಜಾತ್ರಾ ಮಹೋತ್ಸವ ನಾಳೆಗೆ ಮುಗಿಯುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಪ್ರೈಸ್ ಏನೇನು ಕೊಡ್ತಾ ಇದ್ದೀರಾ ಪ್ರೈಸು?
ಪ್ರೈಸು ನಾವು ಪ್ರತಿ ವರ್ಷ ಸ್ಟಾರ್ಟಿಂಗ್ ಇಪ್ಪತ್ನಾಲ್ಕು ವರ್ಷದಿಂದನೂ ನಾವು ಚಿನ್ನದೇ ಪ್ರೈಸು. ಅದು ಎಲ್ಲ ಕ್ಯಾಟಗಿರಿನೂ ಐದೈದು ಜನಕ್ಕೆ ನಾವು ಪ್ರೈಸ್ ಕೊಡ್ತೀವಿ ಎಲ್ಲ ಕ್ಯಾಟಗಿರಿನಲ್ಲೂ. ಅದರಿಂದ ನೂರ ಹತ್ತು ಗ್ರಾಮ್ ನಾವು ಪ್ರೈಸು ರೈತರು ಕೊಡ್ತೀವಿ. ಆದ್ರೂ ಪಾಪ ಏನೇನು ಅಲ್ಲ, ನಾವು ಕೊಡುವಂಥ ಪ್ರೈ ಪ್ರೈಸು ಅವರು ಉತ್ತೇಜನ ಮಾಡ್ಲಿಕ್ಕೋಸ್ಕರ ಕೊಡುವಂಥ ಪ್ರೈಸು. ಅವರು ತುಂಬ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಅದರಿಂದ ನಾವು ಕೊಡುವಂಥ ಪ್ರೈಸು ಅಂತ ದೊಡ್ಡದೇನಲ್ಲ, ಆದ್ರೂ ಕೂಡ ಅವ್ರಿಗೇನೋ ಒಂದು ಸಮಾಧಾನಕರ ಬಹುಮಾನ ಅಂತ ನಾವು ಕೊಡ್ತೇವೆ ಅಷ್ಟೇ.
You.
ಆ Babu sir, Bannur Babu sir, Facebook like ಕೊಡ್ರಿ, ಕಮೆಂಟ್ ಮಾಡಿ, ನಮ್ಮ ಬಾಬು ಅಣ್ಣನ್ನ ಬೆಳೆಸಿ. ಒಳ್ಳೇದಾಗ್ಲಿ ಸರ್, ಎಲ್ರೂ ಒಳ್ಳೇದಾಗ್ಲಿ, ತಮಗೂ ಒಳ್ಳೇದಾಗ್ಲಿ sir. Thank you, thank you, thank you sir.
ಪವಾಡ ಗೆದ್ದಿರುವಂತ
ಅಂತ ಬೆಳ್ಳಕೆರೆ ಗ್ರಾಮದವರು. ನನಗೀಗ ನಲವತ್ತೆರಡು ವರ್ಷ. ನಾನು ಇವಾಗ ಸೀಹಳ್ಳಿ ಹುಚ್ಚಮ್ಮನ ಜಾತ್ರೆಗೆ ಬರೋ ಸ್ಟಾರ್ಟ್ ಆಗಿ ಒಂದು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದೀನಿ. ಬಟ್ ಏನಪ್ಪ ಅಂದರೆ ಇಲ್ಲಿರುವಂಥ ಶಕ್ತಿ ದೇವರತು ಎಲ್ಲೂ ಇಲ್ಲ. ಈ ಜಾತ್ರೆ ವಿಶೇಷನೇ ಒಂಥರ ಚೇಂಜು. ಒಬ್ಬ ಪೊಲೀಸ್ ಇರಲ್ಲ, ಒಂದು ಗಲಾಟೆ ಆಗಲ್ಲ, ಏನಂದ್ರೆ ಏನಿಲ್ಲ. ಬಟ್ ಏನಪ್ಪ ಅಂದರೆ ಈ ಥರ ಜಾತ್ರೆನ ಇತಿಹಾಸದಲ್ಲಿ ಎಲ್ಲೂ ಮಾಡೋಕ್ಕಾಗಲ್ಲ, ಮಾಡೋಕ್ಕೂ ಆಗೋದೂ ಇಲ್ಲ. ಅದಕ್ಕೋಸ್ಕರ ಇದು ಬ ಮೈ ಮಂಡ್ಯ ಜಿಲ್ಲೆಯಲ್ಲಾಗಿದ್ರೆ ಕಷ್ಟ ಆಯ್ತಿತ್ತು, ಮೈಸೂರು ಜಿಲ್ಲೆಯಲ್ಲಿ ಆಗಿರೋದಕ್ಕೋಸ್ಕರ ಇದು ತುಂಬ ವಿಜೃಂಭಣೆ ನಡೀತಾ ಇದೆ. ಬಟ್ ಈ ದೇವ್ರಿಗೆ ರಾಜಕೀಯ ಮತ್ತು ಇದು ಅದು ಇದು ಅಂತ ಯಾವುದೇ ಭೇದ ಭಾವ ಇಲ್ಲ. ಸುತ್ತತ್ತ ಗ್ರಾಮದವ್ರದ್ದೆಲ್ಲ ಒಳ್ಳೆ ಅಭಿವೃದ್ಧಿ ಮಾಡಿ ದೇವಸ್ಥಾನದಲ್ಲಿ ಕಾರ್ಯಕರ್ತರು ಆಗ್ಬೋದು ಮತ್ತು ಸುನೀತಾ ಈರಪ್ಪಗೌಡ ಆಗ್ಬೋದು, ಎಲ್ಲರೂ ಸಹಕರಿಸಿ ಈ ಜಾತ್ರೆನ ಪ್ರತಿ ವರ್ಷವೂ ಮಾಡ್ತಾರೆ. ಈ ದೇವರು ಜನಕ್ಕೆ ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತ ಮಂಡಳಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕುಟುಂಬ ವರ್ಗದವ್ರಿಗೆಲ್ಲ ನಮಸ್ಕಾರ.
ಮತ್ತೆ ತೆಪ್ಪ ತೆಪ್ಪ ತೇರು ಕೊಂಡ ಎಲ್ಲ ಆಯ್ತು. ಇವಾಗ ಇವಾಗ ಸಂಭ್ರಮ ಚೆನ್ನಾಗೈತೆ, ಜನನು ಚೆನ್ನಾಗಿ ಸೇರ್ತಾರೆ.
ನೀವು ಯಾವೂರವರು?
ನಾವು ಸಿಹಳಿಯವರೇ, ಸಿಹಳಿಗೆ ಮಗಳು, ಸುಗ್ನಳಿಗೆ ಸೊಸೆ. ಹಂಗಾಗಿ ಈಗ ತುಂಬ ಪ್ರಸಿದ್ಧಿ ಆಗದ ನಮ್ಮ ಸೀಹಳ್ಳಿ ಹುಚ್ಚಮ್ಮ. ಅವಳು ಎಲ್ಲ ಕಡೆ ದೃಷ್ಟಿ ಐತೆ, ಅದಕ್ಕೆ ತುಂಬ ಜನ ಸೇರ್ತಾವ್ರೆ. ಆ ತಾಯಿ ನಮ್ಮ ಅವ್ವನ ದರ್ಶನ ಚೆನ್ನಾಗಿ ಆಯ್ತದೆ, ಒಟ್ಟಿನಲ್ಲಿ ಚೆನ್ನಾಗಿ ಮಾಡ್ತಾವ್ರೆ.
ಮಾತಾಡು ನೀನು, ನೀನು ಮಾತಾಡು. ನಿನ್ನ ಹೆಸರೇನವ?
ಸಾನ್ವಿ ಪ್ರಸನ್ನ.
ಏನಕ್ಕೆ ಬಂದಿದ್ದು?
ನಾನು ದೇವ್ರ ಹುಚ್ಚಮ್ಮ ತಾಯಿ ನೋಡಕ್ ಬಂದೆ.
ಹಾ, ಯಾವ ಊರಿಗೆ ಬಂದಿರೋದು?
ನಾನು ಬಳ್ಳಕೆರೆ
ಒಳ್ಳೆ ಕೆರೆ ಅಲ್ಲ, ಯಾವ ಬಂದ್ ಯಾವ ಊರಲ್ಲಿ ಜಾತ್ರೆ ನಡೀತಾ ಇರೋದು?
ಸಿ ಎಲ್ಲಿಗೆ ಬಂದಿದ್ದೀನಿ.
ಹಾ, ಎಷ್ಟನೇ ಕ್ಲಾಸು?
ನಾನು ಥರ್ಡ್ ಸ್ಟ್ಯಾಂಡರ್ಡ್.
ಚೆನ್ನಾಗಿ ನಡೀತದೆ ತೇರು?
ಚೆನ್ನಾಗಿ ನಡೀತೈತೆ.
ಜನ ಹೆಂಗಿದ್ದಾರೆ?
ಜನ ಎಲ್ಲ ತುಂಬಾ ಇದ್ದಾರೆ, ನಂಗೆ ಕೋಪ ಬರ್ತಾ ಇದೆ.
ಹೌದಾ?
ನಮಸ್ಕಾರ, ನಾವು ಬಿ ಸಿ ಹಳ್ಳಿ ಗ್ರಾಮದವರು. ಇಲ್ಲಿ ನಮ್ಮದು ದೊಡ್ಡ ಜಾತ್ರೆ ಆಗಿರೋದ್ರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರವ್ರೆ. ಈ ಅದ್ದೂರಿ ಜಾತ್ರೆಗೆ ಯಾವುದೇ ಥರದ ಬೇರೆ ಸೆಕ್ಯೂರಿಟಿನಲ್ಲಿ ಯಾರೂ ಇಲ್ಲ. ನಮ್ಮ ರೈತರುಗಳಿಗೆ ಎಲ್ಲ ಸೆಕ್ಯೂರಿಟಿನೂ ರೈತರುಗಳಿಗೆ. ಯಾವುದೇ ಥರದ ಹಾನಿ ಅನಾಹುತಕ್ಕೆ ಕಾರಣ ಆಗೋಲ್ಲ. ರೈತ ಬಾಂಧವರಿಂದ ರೈತರಿಗೋಸ್ಕರ, ರೈತರಿಂದ ರೈತರಿಗೋಸ್ಕರ ನಡೀತಾ ಇರುವ ಜಾತ್ರೆ ಅಂದರೆ ಸೀಹಳ್ಳಿ ಜಾತ್ರೆ ಅಂತ ಹೇಳ್ಬೋದು. ಮೈಸೂರು ದಸರಾ ಬಿಟ್ರೆ ಇಂಥ ಜಾತ್ರೆ ಮೈಸೂರು ಡಿಸ್ಟಿಕಲ್ಲಿ ಎಲ್ಲೂ ನಡೆಯಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಮೈಸೂರು ದಸರಾ ಅಲ್ಲ, ಒಂದು ಗಣಪತಿ ಹಬ್ಬ ಮಾಡ್ತೀನಿ ಅಂದ್ರೆ ಒಂದು ರಿಸರ್ವಲ್ಲಿ ಪೊಲೀಸ್ ಬಂದು ನಿಂತ್ಕೊಳ್ಳತ್ತೆ. ಮೂರು ಜಾತ್ರೆಗೆ ನಮ್ಮ ಆದಿಶಕ್ತಿ ಹುಚ್ಚಮ್ಮ ತಾಯಿನೇ ನಮ್ಗೆ ಪೊಲೀಸು, ಸರ್ಕಾರ ಎಲ್ಲ. ಅದರಿಂದ ಇಲ್ಲಿ ಯಾವುದೇ ಥರದ ಪೊಲೀಸ್ ಬೇಕಾಗಿಲ್ಲ, ತೊಂದರೆ ಇಲ್ಲ, ಕುಡ್ತಾ ಇಲ್ಲ, ಜೂಜಾಟ ಇಲ್ಲ, ಯಾವುದೇ ಥರದ ಏನೂ ಇಲ್ಲ. ಸಿಹಿಹಳ್ಳಿ ಅನ್ನೋದಕ್ಕೂ ಸಿಹಿಯಾಗಿಯೇ ಇರೋದ್ರಿಂದ ಸ್ವೀಟಾಗಿಯೇ ಇದೆ, ಹೆಸರಲ್ಲೇ ಸ್ವೀಟು. ಹಸಿ ಭತ್ತ ಬೆಳಿ ಬಿಸಿ ಬೆಲ್ಲ ಮಾರು ಅಂದಂಗೆ ಆ ಭತ್ತ ರಾಗಿ ಬೆಳ್ಕೊಂಡು ತೋಳಿಗೆ ಬಲ, ಜೀವಕ್ಕೆ ತಂಪು. ಯಾವತ್ತು ಅನ್ನದಾತರಿಗೋಸ್ಕರ ಮಾಡ್ತಿರುವ ಜಾತ್ರೆ ಸೀಹಳ್ಳಿ ಜಾತ್ರೆ.
ಬೆಳೆದು ಬಂದ್ರು ಅದನ್ನ ನಾವು ಉಳಿಸ್ಕೋಗುವಂತ ಕಾರ್ಯನ ಮಾಡೇ ಮಾಡ್ತೀವಿ ಸರ್. ನಾವು ರೈತರ ಮಕ್ಕಳು, ಯಾ ಕಾರ್ಯನ ಮುಂದುವರಿಸ್ತೀವಿ ಸರ್. ನೀವು ಓರಿನ ಓರಿ ಕಟ್ಟೆ ಕಟ್ತೀವಿ ಸರ್.
ಗೌಡ್ರೆ, ಓರಿ ಕಟ್ತೀರಿ ಹಂಗಾದ್ರೆ?
ಮುಂದಿನ ನಾವು ಮುಂದಿನ ವರ್ಷಕ್ಕೆ ಏನಾದ್ರೂ ಒಂದು ಆ ತಾಯಿ ಆ ತಾಯಿ ಶಕ್ತಿ ಕೊಡ್ಲಿ ನಮ್ಗೂನು.
ವರ್ಷಕ್ಕೆ ತಾಯಿ ಶಕ್ತಿ ಕೊಟ್ರೆ ಓರಿ ನಿಮ್ಮ ಮಟ್ಲಿ ಕಟ್ತಿದ್ದೀರಿ.
ಓ ಖಂಡಿತವಾಗ್ಲೂ ಕಟ್ಟೆ ಕಟ್ತೀವಿ. ಒಳ್ಳೇದಾಗ್ಲಿ ಎಲ್ರಿಗೂ.
Thank you Guru.
Thank you. ಆ Babu sir, Bannur Babu sir, Facebook ಆ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿ, ನಮ್ಮ ಬಾಬು ಅಣ್ಣನ್ನ ಬೆಳೆಸಿ. ಒಳ್ಳೇದಾಗ್ಲಿ ಸರ್, ಎಲ್ರೂ ಒಳ್ಳೇದಾಗ್ಲಿ, ತಮ್ಗೂ ಒಳ್ಳೇದಾಗ್ಲಿ ಸರ್. Thank you. ಎಲ್ಲಿಗೆ ಹೋದ್ರೂನು, ಯಾವ ಬೆಂಗಳೂರಿಗೆ ಹೋಗ್ಲಿ, ಮೈಸೂರಿಗೆ ಹೋಗ್ಲಿ, ಹಳ್ಳಿಲಿ ಬಂದು ಗೇದ್ಬಿಟ್ಟು ಮನೇಲಿ ಮಣಿಕೊಂಡ್ರೆ ಏನೋ ಒಂಥರ ಸಂತೋಷ. ಹಾಗಾಗಿ ನಮ್ಮ ಹತ್ರನೂ ಒಂದು ನಮ್ಮ ತಾತ, ನಮ್ಮ ತಂದೆಯವರು ಎಲ್ಲಾರೂ ಆ, ಹಸುಗಳನ್ನೇ ಆಗ್ಲಿ ಒಳ್ಳೊಳ್ಳೆ ದನಗಳನ್ನ ಅವರು ಹೇಗೆ ಬೆಳೆದು ಬಂದ್ರು ಅದನ್ನ ನಾವು ಉಳಿಸ್ಕೋಗುವಂತ ಕಾರ್ಯನ ಮಾಡೇ ಮಾಡ್ತೀವಿ ಸರ್. ನಾವು ರೈತರ ಮಕ್ಕಳು, ಯಾ ಕಾರ್ಯನ ಮುಂದುವರಿಸ್ತೀವಿ ಸರ್. ನೀವು ಓರಿನ ಓರಿ ಕಟ್ಟೆ ಕಟ್ತೀವಿ ಸರ್.
ಗೌಡ್ರೆ, ಓರಿ ಕಟ್ತೀರಿ ಹಂಗಾದ್ರೆ?
ಮುಂದಿನ ನಾವು ಮುಂದಿನ ವರ್ಷಕ್ಕೆ ಏನಾದ್ರೂ ಒಂದು ಆ ತಾಯಿ ಆ ತಾಯಿ ಶಕ್ತಿ ಕೊಡ್ಲಿ ನಮ್ಗೂನು.
ವರ್ಷಕ್ಕೆ ತಾಯಿ ಶಕ್ತಿ ಕೊಟ್ರೆ ಓರಿ ನಿಮ್ಮ ಮಟ್ಲಿ ಕಟ್ತಿದ್ದೀರಿ.
ಓ ಖಂಡಿತವಾಗ್ಲೂ ಕಟ್ಟೆ ಕಟ್ತೀವಿ. ಒಳ್ಳೇದಾಗ್ಲಿ ಎಲ್ರಿಗೂ.
Thank you Guru.
Thank you.